ರಾಮದುರ್ಗದಲ್ಲಿ ಕಳೆ ಕಟ್ಟಿದ ಗಾಳಿಪಟ ಉತ್ಸವ. ರಾಮದುರ್ಗ ಪಟ್ಟಣದಲ್ಲಿ ಸತ್ಕಾರ್ ಫೌಂಡೇಶನ್ ಹಾಗೂ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ವತಿಯಿಂದ ಪಾರಂಪರಿಕವಾಗಿ ಪ್ರಾಚೀನ ಕಾಲದಿಂದಲೂ ಆಡುತ್ತಾ ಬಂದಂತಹ ದೇಶೀಯ ಕ್ರೀಡೆಗಳು ಇಂದು ನಶಿಸಿ ಹೋಗ್ತಾ ಇವೆ. ಇಂತಹ ಕ್ರೀಡೆಗಳಿಗೆ ಪುನರುಜ್ಜೀವನ ಕೊಡಲು ಮತ್ತು ಮುಂದಿನ ಪೀಳಿಗೆಗೆ ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ವರ್ಗಾವಣೆ ಮಾಡುವಂತಹ ಕರ್ತವ್ಯ ಮುಖ್ಯವಾಗಿದೆ. ಇಂತಹ ಕ್ರೀಡೆಗಳನ್ನು ಗಮನದಲ್ಲಿ ಇಟ್ಟುಕೊಂಡು ರಾಮದುರ್ಗದಲ್ಲಿ ಈ ಒಂದು ಕಾರ್ಯಕ್ರಮ ಅಂದರೆ ಗಾಳಿಪಟ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತಿನ ಕಾಲದಲ್ಲಿ ಸೀರಿಯಲ್ ಹಾಗೂ ಮೊಬೈಲ್ನಲ್ಲಿ ಬ್ಯುಸಿಯಾದಂತಹ ಮನುಷ್ಯರ ಜೀವನದಲ್ಲಿ ಇಂತಹ ಮನೋಲ್ಲಾಸ ನೀಡುವಂತಹ ಗಾಳಿಪಟ ಉತ್ಸವವನ್ನು ಸತ್ಕಾರ ಫೌಂಡೇಶನ್ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ರಾಮದುರ್ಗ ಪಟ್ಟಣದ ಸಮಸ್ತ ನಾಗರಿಕರು ಆಗಮಿಸಿ ಎಲ್ಲರೂ ಕೂಡ ಗಾಳಿಪಟ ಉತ್ಸವದಲ್ಲಿ ಭಾಗವಹಿಸಿ ಸಂಭ್ರಮಿಸಿದರು. ಮಕ್ಕಳು, ಹೆಣ್ಣು ಮಕ್ಕಳು ಸೇರಿದಂತೆ ಎಲ್ಲರೂ ಸೇರಿ ಆಗಮಿಸಿ ಈ ಗಾಳಿಪಟವನ್ನು ಹರ್ಷದಿಂದ ಆಚರಿಸಿ ಈ ಉತ್ಸವಕ್ಕೆ ಕಳೆ ತಂದರು. ಇಂತಹ ಕ್ರೀಡೆಯನ್ನು ಗಮನದಲ್ಲಿಟ್ಟುಕೊಂಡು ಇದನ್ನು ಉಳಿಸಿ ಬೆಳೆಸುವ ಕಾರ್ಯವನ್ನು ಮಾಡಬೇಕು ಎಂದು ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಮಲ್ಲಣ್ಣ ಯಾದವಾಡ್, ಸತ್ಕಾರ ಫೌಂಡೇಶನ್ನ ಅಧ್ಯಕ್ಷರಾದಂತಹ ಸಂಗಮೇಶ್ ಉದುಪುಡಿ, ವಿಜಯ್ ಜೋಶಿ, ಹೀಗೆ ಸಾಕಷ್ಟು ಜನ, ಅದೇ ತೆರನಾಗಿ ಪತಂಜಲಿ ಯೋಗ ಸಮಿತಿಯ ಅಧ್ಯಕ್ಷರಾದಂಥ ಆರ್ ಎಫ್ ಕೋಟೂರು ಸೇರಿದಂತೆ ಎಲ್ಲರೂ ಕೂಡ ಆಗಮಿಸಿದರು. ಈ ವೇಳೆ ಮುಖಂಡರಾದ ಪ್ರಶಾಂತ್ ಯಾದವಾಡ್, ಸಚಿನ್ ಯಾದವಾಡ್, ಸಮೀರ್ ಆಪ್ಟೆ, ಪವನ್ ದೇಶಪಾಂಡೆ ಸೇರಿದಂತೆ ಹಲವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.